Honnavara ತಾಲೂಕಿನ ಕವಲಕ್ಕಿಯ ಸುಬ್ರಹ್ಮಣ್ಯ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ವೆಂಕಟರಮಣ ಹೆಗಡೆಯವರ ಜನ್ಮದಿನಾಚರಣೆ ಪ್ರಯುಕ್ತ ಶ್ರೀಕುಮಾರ್ ಸಾರಿಗೆ ಸಂಸ್ಥೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಜ್ಯೋತಿ ಕೆಎಂಸಿ ಮಂಗಳೂರು ಇವರಿಂದ ಮಲ್ಟಿ ಸ್ಪೆಷಾಲಿಟಿ ವೈದ್ಯಕೀಯ ತಪಾಸಣಾ ಶಿಬಿರ ನಡೆಯಿತು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಹಟ್ಟಿಯಂಗಡಿ ಶ್ರೀ ಸಿದ್ಧಿವಿನಾಯಕ ದೇವಾಲಯದ ಧರ್ಮದರ್ಶಿ ಬಾಲಚಂದ್ರ ಭಟ್ಟರು ಮಾತನಾಡಿ, ಮನುಷ್ಯನಿಗೆ ಆರೋಗ್ಯ ಮುಖ್ಯವಾದುದು. ನಮ್ಮ ಶಕ್ತಿಯನ್ನು ನಾವು ತಿಳಿದುಕೊಂಡರೆ ಆರೋಗ್ಯವನ್ನು ಸರಿಪಡಿಸಿಕೊಳ್ಳಬಹುದು. ತಮ್ಮ ಜನ್ಮದಿನದಂದು ಇತರರ ಆರೋಗ್ಯ ಜೀವನ ಸರಿಪಡಿಸುವ ನಿಟ್ಟಿನಲ್ಲಿ ವೆಂಕಟರಮಣ ಹೆಗಡೆಯವರು ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಂಡಿರುವುದು ಬಹಳ ಉತ್ತಮ ಕಾರ್ಯ ಎಂದು ಶುಭ ಹಾರೈಸಿದರು.
ದೀಪೇನ ಹರತೆ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಗತಂ ಪಾಪಂ ಗತಂ ದುರ್ಗಂ ಗತಂ ದಾರಿದ್ರ್ಯಮೇವ ಚ ತೈಲಜ್ಯೋತಿರ್ನಮಸ್ತುಭ್ಯಂ ಮಹಾಲಕ್ಷ್ಮೀ ನಮೋಸ್ತುತೆ. ಮಾಯಾರತೆ ಸಂಸಾರ ಸಾಗರೆ ಘೋರೆ ಮಾಮುದ್ಧರ ನಮೋಸ್ತುತೆ.
ನಿಮ್ಮೆಲ್ಲರ ದೀ- ಜೀವನದ ದೀಪವನ್ನ ಬೆಳಗಿಸಲಿಕ್ಕೆ ವೈದ್ಯಕೀಯ ಶಿಬಿರದ ಮುಖಾಂತರ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ವಿಶೇಷವಾದಂತ ಕೆಲಸ. ಯಾಕಂತ ಹೇಳಿದ್ರೆ, ತನ್ನ ಜನ್ಮದಿನದ ದಿವಸ ಬೇರೆಯವರ ಜೀವನವನ್ನ ಸರಿ ಮಾಡುವಂತ ಒಂದು ಸಂಕಲ್ಪ ಇದೆಯಲ್ಲ, ಅದು ಎಲ್ಲ ಒಂದು ವ್ಯಕ್ತಿಗಳ ಒಂದು ಬಾಳಲ್ಲಿ ಬರುವುದು ಅಪ- ಅಪರೂಪ. ಅಂತಹ ಒಂದು ವ್ಯವಸ್ಥೆಯನ್ನ ತುಂಬಾ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಆದ್ರಿಂದ ಈ ಒಂದು ವಿಶೇಷವಾದಂತಹ ಕಾರ್ಯ ಇವತ್ತು ಇಲ್ಲಿ ನಡೀತಾ ಇದೆ ಅಂತಂದ್ರೆ, ಅದರಿಂದ ಒಬ್ಬ ವ್ಯಕ್ತಿ ಪ್ರಯೋಜನ ಆದರೂ ಬಹುಶಃ ಶ್ರೀಯುತ ವೆಂಕಟರಮಣ ಹೆಗಡೆಯವರ ಈ ಒಂದು ಕಾರ್ಯ ಸಾರ್ಥಕತೆಯನ್ನು ಹೊಂದ್ತದೆ. ಯಾಕಂತ ಹೇಳಿದ್ರೆ, ನಾನು ಜೀ ದೀಪವನ್ನು ಬೆಳಗುವಾಗ ಒಂದು ಶ್ಲೋಕವನ್ನು ಹೇಳಿದೆ. ಅಂಧಕಾರೇ ಮಹಾಘೋರೆ ಅಜ್ಞಾನೇ ಮಾಯಾವೃತೆ ಸಂಸಾರ ಸಾಗರೇ ಘೋರೆ ಮಾಮುದ್ಧರ. ದೀಪ ಏನನ್ ಮಾಡ್ತದೆ? ಕತ್ತಲೆಯನ್ನ ನಿವಾರಣೆ ಮಾಡ್ತದೆ. ಆದ್ರಿಂದ ನಿಮ್ಮ ಜೀವನದ ಆರೋಗ್ಯ ಎನ್ನುವ ಕತ್ತಲೆಯನ್ನ ನಿವಾರಣೆ ಮಾಡುವಂತಹ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಇವತ್ತು ಶ್ರೀಯುತ ವೆಂಕಟರಮಣ ಹೆಗಡೆಯವರು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ತುಂಬಾ ಒಳ್ಳೆಯ ಕೆಲಸ. ಆದ್ರಿಂದ.
ಕೆಎಂಸಿ ಆಸ್ಪತ್ರೆಯ ಡಾಕ್ಟರ್ ಕಾರ್ತಿಕ್ ಕೆಎಸ್ ಮಾತನಾಡಿ, ಯಾವುದೇ ರೋಗ ಉಲ್ಬಣವಾಗುವವರೆಗೆ ಕಾಯಬಾರದು. ರೋಗ ಚಿಕ್ಕದಿರುವಾಗಲೇ ಎಚ್ಚೆತ್ತುಕೊಳ್ಳಬೇಕು. ಪರೀಕ್ಷೆ ಮಾಡಿಸಿಕೊಂಡು ಚಿಕಿತ್ಸೆ ಪಡೆಯಬೇಕು. ಎಲ್ಲರೂ ಈ ಶಿಬಿರದ ಪ್ರಯೋಜನ ಪಡೆದುಕೊಳ್ಳಿ ಎಂದರು.
ಹೆಚ್ಚಾಗಿ ಏನಂತ ಹೇಳಿದ್ರೆ ಇಲ್ಲಿಂದ ಹೊನ್ನಾವರದಿಂದ ಮಂಗಳೂರಿಗೆ ಒಂದು ಸಣ್ಣ ವಿಷಯಕ್ಕೆ ಬಂದು ಅದಕ್ಕೆ ಒಂದು ಆ, ತೋರಿಸ್ಕೊಳ್ಬೇಕಾ ಅಂತ ಒಂದು ಡೌಟ್ ಇರ್ತದೆ. ಹಾಗೆ ದೊಡ್ಡದಾಗುವವರೆಗೆ ಕಾಯುವುದು ಅಲ್ಲ. ಹಾಗಿರುವಾಗ ಏನಾದ್ರು ಸಣ್ಣ ಅನನುಕೂಲ ಅಥವಾ ಸಣ್ಣ ಡೌಟ್ಗಳಿದ್ರೆ ನಮ್ಮ ಹತ್ರ ಬಂದು ಕ್ಲಿಯರ್ ಮಾಡಿಕೊಳ್ಬೋದು ಅಂತ ಹೇಳೋ ರೀತಿ. ಸೊ ಕೆ ಎಂ ಸಿ ಆಸ್ಪತ್ರೆಯಲ್ಲಿ ನಮ್ಮ ಆ, ನಮ್ಮಲ್ಲಿ ಎಲ್ಲ ಸೂಪರ್ ಸ್ಪೆಷಾಲಿಟಿ ವಿಂಗ್ಗಳು ಇದ್ದಾವೆ. ಆಂಕಾಲಜಿಯಲ್ಲಿ ಸರ್ಜಿಕಲ್ ಆಂಕಾಲಜಿಯಿಂದ ಹಿಡಿದು ಎಲ್ಲ ಆಂಕಾಲಜಿ ಭಾಗ, ಹಾಗೆ ಕಾರ್ಡಿಯಾಲಜಿ ಆಗಿರ್ಬೋದು, ಹಾಗೆ ನೆಫ್ರಾಲಜಿ ಆಗಿರ್ಬೋದು, ನ್ಯೂರಾಲಜಿ, ನ್ಯೂರೋ ಸರ್ಜರಿ, ಹಾಗೆ ಎಲ್ಲ ಸೂಪರ್ ಸ್ಪೆಷಾಲಿಟಿ ಪ್ರೋಗ್ರಾಮ್ಸ್ ಇದ್ದಾವೆ, ಎಲ್ಲ ಫೆಸಿಲಿಟೀಸು ಇದ್ದಾವೆ. ಸೊ ಫಸ್ಟ್ ಬಂದು ಫಿಸಿಷಿಯನ್ಸ್, ಜನರಲ್ ಮೆಡಿಸಿನ್ ಡಿಪಾರ್ಟ್ಮೆಂಟ್ ತುಂಬಾ ಸ್ಟ್ರಾಂಗ್ ಇರೋದ್ರಿಂದ ರೆಫರೆನ್ಸ್ ಫಸ್ಟ್ ಜನರಲ್ ಮೆಡಿಸಿನ್ ಬಂದು ಮತ್ತೆ ಸೂಪರ್ ಸ್ಪೆಷಾಲಿಟಿಗೆ ಹೋಗುವಂಥದ್ದು. ಸೊ ಸೊ ಇದ್ರ ಬಗ್ಗೆ ನಾವಿಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ಅನ್ನು ಇವತ್ತು ರೆಪ್ರೆಸೆಂಟ್ ಮಾಡ್ತಿಲ್ಲ, ಬಟ್ ಇರುವ ಇದ್- ಆ, ಇರುವ ಸ್ಪೆಷಾಲಿಟಿಯನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳಿಕೊಂಡು ಆ, ಆ, ನನ್ನ ಮಾತನ್ನು ಮುಗಿಸ್ತೇನೆ.
ಡಾಕ್ಟರ್ ಕಾರ್ತಿಕ್ ರೆಡ್ಡಿ ಮಾತನಾಡಿ, ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸುವವರ ಮಧ್ಯೆ ವೆಂಕಟರಮಣ ಹೆಗಡೆಯವರು ಆರೋಗ್ಯ ಶಿಬಿರದ ಮೂಲಕ ತಮ್ಮ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಇದು ಇತರರಿಗೆ ಪ್ರೇರಣೆಯಾಗುವಂತಹ ಕಾರ್ಯ. ಗ್ರಾಮೀಣ ಭಾಗದ ವಾತಾವರಣದಲ್ಲಿ ಸೇವೆ ನೀಡುವುದು ಮನಸ್ಸಿಗೆ ಸಂತೋಷ ಮೂಡಿಸುತ್ತದೆ ಎಂದರು.
ಆ್ಯಂಡ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಇಲ್ಲಿ ತುಂಬ ತುಂಬ ಒಳ್ಳೆ ಒಂದು ಇಂಟೆನ್ಷನಿಂದ ಮಾಡಿರೋ ಕ್ಯಾಂಪ್. ಅಂದರೆ ಒಬ್ಬರು ಬರ್ಡೇ, ಮಿಸ್ಟರ್ ವೆಂಕಟರಮಣನ ಸರ್ ಅವರ ಬರ್ಡೇ ಇತ್ತು. ಹಾಗಾಗಿ ಅವರು ಎಲ್ಲರಿಗೂ ಇದು ಉಪಯೋಗ ಆಗಲಿ ಅಂತ ಒಂದು ಒಳ್ಳೆ ಒಂದು ಇಚ್ಛೆಯಿಂದ ಮಾಡಿದ್ದು. ಸೊ ಆ ಒಳ್ಳೆ ಸಂಕಲ್ಪಕ್ಕೆ ನಾವು ಒಳ್ಳೆ ಸೇರಿದ್ದಕ್ಕೆ ನಮಗೂ ತುಂಬ ತೃಪ್ತಿ. ಸೊ ಇಲ್ಲಿ ಬಂದಿದ್ದೆಲ್ಲ ಪೇಷಂಟ್ಸು ನಾನು ನೋಡ್ತಾ ಇದ್ದೀವಿ. ಆ್ಯಂಡ್ ಎಲ್ಲ ಮೋಸ್ಟ್ಲಿ ಕೆಲವು ಸ್ವಲ್ಪ ಹಾರ್ಟ್ ರಿಲೇಟೆಡ್ ಸಣ್ಣ ಸಣ್ಣ ಸಮಸ್ಯೆಗಳು ಇಟ್ಕೊಂಡೇ ಬರ್ತಿರೋದು. ಬಟ್ ಅದಕ್ಕೆ ಸಣ್ಣ ಸಮಸ್ಯೆಗೂ ಆ, ಒಂದು ಹೆಲ್ಪ್ ಬೇಕು ಆಬ್ವಿಯಸ್ಲಿ. ಸೊ ಹಾಗಾಗಿ ಏನೇ ಸಮಸ್ಯೆ ಇದ್ದರೂ ನಾವು we are open to it. And ನಾ ಎಲ್ಲ ಪೇಷಂಟ್ಸ್ ಎಲ್ಲ ಅವ್ರು ನೋಡ್ತಾ ಇದ್ವಿ. ಆ್ಯಂಡ್ ಒಳ್ಳೆ ಅರೇಂಜ್ಮೆಂಟ್ ಸಹ ಆಗಿದೆ, ಆ, ತಿಂಡಿ ಸಮೇತ. ಆ್ಯಂಡ್ ಬಂದಿರೋ ಎಲ್ಲ ಟೆಕ್ನಿಷಿಯನ್ಸ್, ಎಲ್ಲ ಡಾಕ್ಟರ್ಸ್ಗೆ ಎಲ್ಲ ಸಮಸ್ಯೆ, ಎಲ್ಲ ಥರದ ಒಂದು ತಯಾರಿ ಚೆನ್ನಾಗಾಗಿದೆ. ಸೊ ಕ್ಯಾಂಪಿಗೆ ಬಂದಿದ್ದು ಒಂದು ತೃಪ್ತಿ. ಸೊ ಅಟ್ಲೀಸ್ಟ್ ನಾವೊಂದು ಹಾಗೆ ಪ್ಲಸ್ ನಾವು ಆಚೆ ಇದ್ದ ಆ, ಆ, ಇದು ಮ್ಯಾಂಗ್ಳೂರ್ ಕಡೆಯಿಂದ ಇಲ್ಲಿ ಬಂದು ಸ್ವಲ್ಪ ಈ ಭಾಷೆ ಇದೆಲ್ಲ ನಮ್ಗೆ ತುಂಬ ತೃಪ್ತಿ. ಯಾಕಂದರೆ ನಾನು ಹಂಪಿ ಕಡೆಯಿಂದವನು, ಹಂಪಿ ಕೊಪ್ಪಳ ಆಚೆ. ಸೊ ಈ ಥರ ಬಂದಾಗ ಇಲ್ಲಿ ಸ್ವಲ್ಪ ಭಾಷೆ ಡಿಫ್ರೆಂಟ್ ಆಗಿರುತ್ತೆ, ನಮ್ಮ ಭಾಷೆ ಸ್ವಲ್ಪ ಕೇಳಿದಾಗ ಅನಿಸುತ್ತೆ. ಸೊ ತುಂಬ ಖುಷಿ ಆಯ್ತು ಬಂದಿದ್ದು. ಸೊ ತುಂಬ thank you. And I am we are very very happy from K M C Hospitals. We are very glad to that we are a part of this camp. ತುಂಬ ತುಂಬ thanks.
SRL ಸಮೂಹ ಸಾರಿಗೆ ಸಂಸ್ಥೆಯ ಮುಖ್ಯಸ್ಥ ವೆಂಕಟರಮಣ ಹೆಗಡೆ ಅವರು ಮಾತನಾಡಿ, ಪತ್ರಕರ್ತರ ಸಂಘ honnavara, ಹವ್ಯಕ ವಿಕಾಸ ವೇದಿಕೆ, ನುಡಿಸಿರಿ ವಾಹಿನಿ, ಶರಾವತಿ ಸಾಂಸ್ಕೃತಿಕ ವೇದಿಕೆ honnavara ಶಿಬಿರಕ್ಕೆ ಸಹಕಾರ ನೀಡಿದ್ದಾರೆ ಎಂದು ಹೇಳಿದರು.
Nudisiri ವಾಹಿನಿಯ ಎಲ್ಲ ಗ್ರಾಹಕರಲ್ಲಿ ನನ್ನ ನಮಸ್ಕಾರ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ, ಅಂದರೆ ನನ್ನ ಜನ್ಮದಿನಾಂಕ ನಾಳೆ ತರ್ಡ್ ಫೆಬ್ರವರಿ ಆಗಿರ್ತದೆ. ಆದರೆ ಡಾಕ್ಟ್ರಿಗೆ ಲಭ್ಯತೆ ಇರೋದರಿಂದ, ಆದಿತ್ಯವಾರ ಆದದ್ರಿಂದ ಡಾಕ್ಟ್ರ್ ಸಿಗ್ತಾರೆ ಹೇಳೋ ಸಲುವಾಗಿ ಎರಡನೇ ತಾರೀಕು ಆದಿತ್ಯವಾರ ಶ್ರೀ ಸುಬ್ರಹ್ಮಣ್ಯ ವಿದ್ಯಾಸಂಸ್ಥೆ ಕವಲಕ್ಕಿಯಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಜ್ಯೋತಿ ಕೆ ಎಮ್ ಸಿ ಮಂಗಳೂರಿನ ಪ್ರತಿಷ್ಠಿತ ವೈದ್ಯರು, ಬೇರೆ ಬೇರೆ ವಿಭಾಗದ ವೈದ್ಯರು, ಇದು ಹಿರಿಯ ವೈದ್ಯರೇ ಇವತ್ತು ಹಾಜರಿದ್ದು ಶಿಬಿರವನ್ನು ನಡೆಸ್ಕೊಡ್ತಾ ಇದ್ದಾರೆ. ಅದರ ನರಸಿಂಹ ಪೈ ಹಾಗೂ ಕಾರ್ತಿಕ್ ಅವರು, ಉಳಿದೆಲ್ಲ ಡಾಕ್ಟ್ರುಗಳ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಸಾರ್ವಜನಿಕರು ಈ ಕಾರ್ಯಕ್ರಮದ ಪ್ರಯೋಜನ ಪಡ್ಕೊಂಡು ತಮ್ಮ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಲಕ್ಷ್ಯವನ್ನು ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾ, ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸಹಕಾರ ಕೊಟ್ಟಂಥ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ, honnavara ಪತ್ರಕರ್ತರ ಸಂಘ, Nudisiri ಚಾನಲು, ಹವ್ಯಕ ವಿಕಾಸ ವೇದಿಕೆ, ಶರಾವತಿ ಸಾಂಸ್ಕೃತಿಕ ವೇದಿಕೆ ಹಾಗೂ ಶ್ರೀಕುಮಾರ್ ಲಾಜಿಸ್ಟಿಕ್ನ ಎಲ್ಲ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕಾರ್ಯಕ್ರಮ ಸಹಕಾರ ಕೊಟ್ಟ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಶಿಬಿರದ ಪ್ರಯೋಜನವನ್ನು ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪಡಿಬೇಕು ಅಂತ ಕೇಳ್ಕೊಳ್ತೇನೆ.
ಹುಟ್ಟುಹಬ್ಬವನ್ನು ಎಲ್ಲರೂ ಎಲ್ಲರೂ ಆಚರಿಸ್ಕೊಳ್ತಾರೆ. ಬಟ್ ವಿಶೇಷವಾಗಿ ಜನರಿಗೊಂದು ಉಪಯೋಗವಾಗಲಿ ಅಂತ ಹೇಳಿ ಮಾಡುವಂಥ ಒಂದು ಅವರ ಧ್ಯೇಯ ಉಂಟಲ್ಲ, ಅದಕ್ಕೋಸ್ಕರ ಮತ್ತು ಅವರ ಸಪೋರ್ಟ್ ಮೇನ್ಲಿ ನನಗೆ ಜೀವ ಭಟ್ ಸರ್ ಕೇಳಿದರು, ಸರ್ ಹೀಗೆ ಒಂದು ಕಾರ್ಯಕ್ರಮ ಉಂಟು, ನಿಮ್ಮ ಕಡೆಯಿಂದ ಆಗ್ತದ, ಒಂದು ಡಾಕ್ಟರ್ಸ್ ಇಲ್ಲಿ ಬಂದು ನಮ್ಮ ಊರಿನವರಿಗೆ, ಏಕೆಂದರೆ ಹೆಚ್ಚಿನ ಸೇವೆ ನಮ್ಮಲ್ಲಿ ಇಲ್ಲ, ಉತ್ತರ ಕನ್ನಡದಲ್ಲಿ ಮೇನಾಗಿ ಹೆಚ್ಚಿನ ಸೇವೆಗಳಿಲ್ಲ, ಸೂಪರ್ ಸ್ಪೆಷಾಲಿಟಿ ಅಂತ ಏನಿಲ್ಲ, ಎಲ್ಲಿ ಇನ್ನೂರೈವತ್ತು ಕಿಲೋಮೀಟ್ರ್ ಹೋಗಿ ಬರಬೇಕು. ಅವ್ರ ಕಡೆಯಿಂದ ರಿಕ್ವೆಸ್ಟ್ ಬಂದು, ಸರ್ ಅವ್ರ ಹುಟ್ಟುಹಬ್ಬದ ದಿವಸದ ಒಂದು ಕಾರ್ಯಕ್ರಮಕ್ಕೋಸ್ಕರ ನಿಮ್ಮ ಕಡೆಯಿಂದ ತಂಡ ಬಂದರೆ ಊರಿನ ಜನರಿಗೆ ಒಂದು ಉಪಕಾರ ಆಗ್ತದೆ, ಹೆಚ್ಚಿನ ಜನರಿಗೆ ಆ ಸೇವೆ ಸಿಗ್ತದೆ ಅಂತ ಹೇಳಿದಾಗ ನಮ್ಮ ತ ಕಡೆಯಿಂದ ಕೂಡ ನಮ್ಮ ಬಾಸ್ ಕೂಡ ಸಪೋರ್ಟ್ ಮಾಡಿ, ಹೌದು ಹೋಗುವ, ನಾವು ಕೂಡ ಅಲ್ಲಿ ಪ್ರಯತ್ನ ಮಾಡಿ ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ಮಾಡುವ ಅಂತ ಹೇಳಿ ಎಲ್ಲ ಹಿರಿಯ ತಂಡದ ವೈದ್ಯರು ಬರ್ತಾರೆ. ನಾರ್ಮಲಿ ಕ್ಯಾಂಪ್ ಅಂದರೆ ಏನಾಗ್ತದೆ, ಯಾವುದೋ ಒಂದು ಪಿ ಜಿಗಳು ಬರ್ತಾರೆ ಹೆಚ್ಚಿನ ಅಂಶ. ಇಲ್ಲಿ ಹಾಗಲ್ಲ, ಎಲ್ಲ ಸೂಪರ್ ಸ್ಪೆಷಾಲಿಟಿ ಹೆಚ್ ಒ ಡಿಗಳು ಬಂದಿದ್ದಾರೆ. ಮೇನ್ ಅವರು ಅಲ್ಲಿಂದ ಇಲ್ಲಿಗೆ ಬಂದು ಜನರಿಗೆ ಸೇವೆ ಕೊಡುವಂಥದ್ದು ನಮಗೂ ಒಂದು ಖುಷಿ.
ಸ್ಥಳೀಯ ಇಲ್ಲಿ ಹಳ್ಳಿಗಳಿಗೆ ಹಳ್ಳಿಗಳಿರುವಂಥ ನಮ್ಮ ಹಿರಿಯ ನಾಗರಿಕರಿಗೆ ಹಾಗೂ ನಮ್ಮಂಥವರಿಗೆ ದೂರದ ಮಣಿಪಾಲ್ ಹೋಗಿ ಆರೋಗ್ಯ ತಪಾಸಣೆ ಮಾಡ್ಬಾರ್ದು ಅಥವಾ ಇನ್ಯಾವುದೋ ತೊಂದರೆ ಇದ್ದಲ್ಲಿ ಗೊತ್ತು ತಿಳಿದುಕೊಳ್ಳೋದು ಭಾಳ ಕಷ್ಟದ ಪರಿಸ್ಥಿತಿ. ಅಂಥ ಒಂದು ಸಂದರ್ಭದಲ್ಲಿ ಇಂದು ನಮ್ಮ ಊರಿನ ಹತ್ತಿರದ ಕಲ್ಕಿಯಲ್ಲಿ ಅವರ ವೆಂಕಟರಮಣ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತವಾಗಿ ಕೆ ಎಮ್ ಸಿ ಮಂಗಳೂರವರ ನುರಿತ ವೈದ್ಯರಿಂದ ತಪಾಸಣೆ ಎಲ್ಲ ಮಾಡ್ತಾಯಿದ್ದಾರೆ. ಅಲ್ಲದೆ ನಮ್ಮ ಹೃದಯ ರೋಗ, ಕ್ಯಾನ್ಸರು ಈ ಬಗ್ಗೆಯೂ ಸಹ ಒಂದು ತಪಾಸಣೆ ಇಟ್ಟಿದ್ದಾರೆ. ಆದ್ದರಿಂದ ಹಳ್ಳಿಯ ಊರ ನಾಗರಿಕರಿಗೆ ಭಾಳ ಒಂದು ಉಪಯುಕ್ತ ಕೆಲಸವನ್ನು ಮಾಡಿದ್ದಾರೆ. ಒಂದು ಅರ್ಥಪೂರ್ಣ ಹುಟ್ಟಿದ ಹಬ್ಬವನ್ನು ಆಚರಿಸಿದ್ದಾರೆ ಅಂತ ಹೇಳೋಕ್ಕೆ ನಮಗೆ ಭಾಳ ಖುಷಿ ಆಗ್ತದೆ.
ನಮ್ಮ ಈಗ ಕ್ಯಾಂಪ್ ನಡೀತಿರೋದ್ರಿಂದ ನಮ್ಮದು ಕೆ ಎಮ್ ಸಿದು ಲ್ಯಾಬ್ರೇಟ್ರಿ ಸರ್ವೀಸಸ್ಸು ನಾವು ಭಟ್ಕ ಇದು ಭಟ್ಕಳ ಸರ್ಕಲ್ ಇದೆ honnavaraದಲ್ಲಿ. ಸೊ ಅದ್ರ ಪಕ್ಕದಲ್ಲಿ ಡಾಕ್ಟ್ರು ಪ್ರಕಾಶ್ ನಾಯ್ಕರ ಕ್ಲಿನಿಕ್ ಪಕ್ಕದಲ್ಲೇ ನಮ್ಮದೊಂದು ಲ್ಯಾಬ್ರೇಟ್ರಿ ನಾವು ಲ ಕಳೆದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದರಲ್ಲಿ ಈಗ ಕ್ಯಾಂಪ್ಗೆ ಬೆನಿಫಿಟ್ ಆಗಲಿ ಅಂತ ನಾವು ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕಾರ್ಡನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.
ವೇದಿಕೆಯಲ್ಲಿ ಹಿರಿಯ ಪತ್ರಕರ್ತ ಜಿಯೋ ಭಟ್, ಡಾಕ್ಟರ್ ಆದರ್ಶ್, ಡಾಕ್ಟರ್ ದುಷ್ಯಂತ್ ಉಪಸ್ಥಿತರಿದ್ದರು. ನಂತರ ನಡೆದ ಉಚಿತ ಆರೋಗ್ಯ ಶಿಬಿರದಲ್ಲಿ ಹೃದಯ ಕಾಯಿಲೆ, ಮೂತ್ರಪಿಂಡ ಕಾಯಿಲೆ, ಬಾಯಿ, ಗಂಟಲು ಹಾಗೂ ಕ್ಯಾನ್ಸರ್ ಕಾಯಿಲೆ, ಸ್ತ್ರೀಯರ ಸಂಬಂಧಪಟ್ಟ ಕಾಯಿಲೆ ಹಾಗೂ ಸಾಮಾನ್ಯ ರೋಗಗಳ ಬಗ್ಗೆ ತಪಾಸಣೆಯನ್ನು ನಡೆಸಲಾಯಿತು. ತಾಲೂಕಿನ ವಿವಿಧ ಭಾಗದಿಂದ ಜನರು ಆಗಮಿಸಿ ಆರೋಗ್ಯ ತಪಾಸಣೆ ನಡೆಸಿಕೊಂಡರು. ಒಟ್ಟಾರೆ ವೆಂಕಟರಮಣ ಹೆಗಡೆ ಅವರು ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಶಿಬಿರದ ಸೇವೆಯನ್ನು ನೀಡುವುದರ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಿಸಿಕೊಂಡಿದ್ದು ಮಾದರಿ ಕಾರ್ಯವಾಗಿತ್ತು. ನಾಗರಾಜ್ ನಾಯ್ಕ್, Nudisiri news, Honnavar.